Chickaballapur ತಾಲೂಕಿನ ನಂದಿ ಕ್ರಾಸ್ ಕಲ್ಯಾಣ ಮಂಟಪದಲ್ಲಿ ನಡೆದ ವಾರ್ಷಿಕ ಮಹಾಸಭೆಯಲ್ಲಿ ವಾರ್ಷಿಕ ಆಯವ್ಯಯ ಮಂಡನೆ ಮಾಡಲಾಯಿತು. ವರ್ಷದ ಬಜೆಟ್ ಮಂಜೂರು, ಲೆಕ್ಕ ಪರಿಶೋಧನೆ, ಮುಂಬರುವ ವರ್ಷದ ಕಾರ್ಯ ಚಟುವಟಿಕೆಗಳು ಹಾಗೂ ಇನ್ನಿತರೆ ಚಟುವಟಿಕೆಗಳ ಬಗ್ಗೆ ಸಂಘದ ಅಧ್ಯಕ್ಷ ರಾಮಲಿಂಗರಾಜು ನೇತೃತ್ವದಲ್ಲಿ ನಡೆಯಿತು. ಇನ್ನು ನಂದಿ ಹೋಬಳಿ ಭಾಗದ ರೈತರು ಸೇರಿ ಭೋಗನಂದೀಶ್ವರ ಕೃಷಿ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಸಂಘವನ್ನು ಸ್ಥಾಪಿಸಿದರು. 900 ಜನ ರೈತರು ಷೇರುದಾರರಾಗಿ ಕಂಪನಿಯಿಂದ ಸಿಗುವ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆ. ಗುಣಮಟ್ಟದ ಔಷಧಿಗಳನ್ನು ಹಾಗೂ ಟ್ರ್ಯಾಕ್ಟರ್ ಬಾಡಿಗೆಗೆ ರೈತರಿಗೆ ನೀಡುತ್ತಿದ್ದಾರೆ. ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲದ ಮಣ್ಣಿನ ಪರೀಕ್ಷೆ ಕೇಂದ್ರ ಇಲ್ಲಿದ್ದು ರೈತರಿಗೆ ಅನುಕೂಲಕರವಾಗಿದೆ. ಇದನ್ನು ರೈತರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
4 ವರ್ಷ ಆಯ್ತು ಈ ವಿಕ್ಕ ಸಂಘ ಮಾಡಿ. ಇವಾಗ 4ನೇ ವರ್ಷ ಕಾರ್ಯಕ್ರಮ ನಡೀತಾ ಇದೆ. ಒಂದು ಎರಡು ಸಾರಿ ನಮ್ಮ ಸಂಘದ ಹತ್ರನೇ ಚಿಕ್ಕದಾಗಿ ನಡೀತು. ಆಮೇಲೆ ದೊಡ್ಡ ಮರಳಿಯಲ್ಲಿ ಒಂದು ಸಾರಿ ನಡೆಸ್ಕೊಟ್ರಿ. ಈಗ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು ಕಲ್ಯಾಣ ಮಂಟಪದಲ್ಲಿ ಎಲ್ಲ ಸೇರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ನಮ್ಮ ಹತ್ರ ಒಳ್ಳೆ ಗುಣಮಟ್ಟದ ಔಷಧಿಗಳು ದೊರೀತಾವೆ. ರೈತರ ತಗೊಂಡೋಗ್ತಾರೆ. ಎಲ್ಲ ಜನ ರೈತರು ಸಹಕಾರ ಕೊಡ್ತಾ ಇದ್ದಾರೆ. ಅದರಿಂದ ಚೆನ್ನಾಗಿ ಬೆಳೆ ಬೆಳೀತದೆ. ಎಲ್ಲ ರೈತರು ವ್ಯಾಪಾರ ಮಾಡ್ತಾ ಇದ್ದಾರೆ. ಅದೇ ಥರ ನಮ್ಮ ಕಂಪ್ನಿಗೆ ಸಂಪಾದನೆಯೂ ಆಗ್ತಾಯಿದೆ. ಅದೇ ರೀತಿ ಎಲ್ಲ ರೈತರು ಸಹಕಾರ ಕೊಟ್ಟು, ನಮ್ಮ ರೈತ ಬಾಂಧವರು ಎಲ್ಲ ಬಂದು ವ್ಯಾಪಾರ ಮಾಡಿ ಚೆನ್ನಾಗಿ ಸಂಘನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಇದೇ ಥರ ನಡ್ಸ್ಕೊಂಡು ಹೋದರೆ ನಾವು ಇನ್ನೂ ಮುಂದೆ ಸಹಕಾರ ಚೆನ್ನಾಗಿ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀರಿ.
ಈ ವೇಳೆ ರೈತರಿಗೆ ಉಪಯೋಗವಾಗಲಿ ಎಂದು ವಿವಿಧ ಕಂಪನಿಗಳ ಔಷಧಿಗಳನ್ನು ಡೆಮೋ ಇಡಲಾಗಿತ್ತು. ಇದೇ ವೇಳೆ ಸಾಧನೆಗೈದ ರೈತರಿಗೆ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಭೋಗನಂದೀಶ್ವರ ಕೃಷಿ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ನ ಸದಸ್ಯರು, ಗ್ರಾಮಸ್ಥರು, ರೈತರು ಹಾಜರಿದ್ದರು. Tavdanahalli Ramesh, CTV news, Chikkaballapur.